ನಮಸ್ಕಾರ. ಕರ್ನಾಟಕದ ಎಲ್ಲ TPJP ಸಂಘಟನೆಯ ಪದಾಧಿಕಾರಿಗಳಿಗೂ ಹಾಗೂ ನಮ್ಮ ಏಜೆಂಟ್ ಬಾಂಧವರಿಗೂ, ಎಲ್ಲ ಕಂಪನಿಯ ಗ್ರಾಹಕರಿಗೂ. ಬಂಧುಗಳೇ, ನಾನು ಠಗಿ ಪೀಡಿ ಜಮಾಕರ್ತ ಪರಿವಾರ ಸಂಘಟನೆಯ ರಾಜ್ಯಾಧ್ಯಕ್ಷ ಹಾಗೂ ದಕ್ಷಿಣ ಭಾರತ ಉಸ್ತುವಾರಿ. ಬಂಧುಗಳೇ, ಇವತ್ತಿನ ದಿವಸ 20 ನವಂಬರ್. ನಾನು ನಿನ್ನೆ ಅಷ್ಟೇ ದೆಹಲಿಯಿಂದ ಬಂದಿದ್ದೀನಿ. ತಮ್ಮಗಳ ಜೊತೆ ವಿಚಾರನ ಹಂಚಿಕೊಳ್ಳೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಭಾಳ ದಿವಸ ಆಯ್ತು ಅನಿಸುತ್ತೆ ವಿಡಿಯೋ ಮಾಡಿ. ತಾವೆಲ್ಲರೂ ನನ್ನ ಮೆಸೇಜ್ಗೋಸ್ಕರ ಕಾಯ್ತಿರ್ಬೇಕು ಅಂತ ಅನಿಸ್ತಿದೆ. ಯಾಕಂದರೆ ಡೆಲ್ಲಿಗೆ ಹೋಗಿ ಬಂದಿಂದ ಏನಾಯಿತು ವಿಚಾರ ತಿಳಿಸಲಿಲ್ಲ ಅಂತ ಯಾಕಂದ್ರೆ ಅಂತೀರಿ ಅಂತೇಳಿ. ಬಂಧುಗಳೇ, ಡೆಲ್ಲಿಗೆ ಹೋಗಿದ್ದೀವಿ. ದೆಹಲಿಯಲ್ಲಿ ಪಾರ್ಲಿಮೆಂಟ್ ಮುತ್ತಿಗೆ ಹಾಕೋದಂತ ವಿಚಾರ ಹಮ್ಮಿಕೊಂಡಿದ್ರು ರಾಷ್ಟ್ರೀಯ ನಾಯಕರು. ಆದರೆ ಅಲ್ಲಿ ಜನಸಂಖ್ಯೆ ಅಷ್ಟೊಂದು ಕೂಡಿರಲಿಲ್ಲ. ಪ್ರತಿ ಸಲ ಹೆಂಗೆ ಬರ್ತಿತ್ತು ಅದೇ ಥರ ಅದಕ್ಕಿಂತ ಕಡಿಮೆ ಜನ ಬಂತು. ಅದಕ್ಕೆ ಯಾವ ಕೆಲಸನೂ ಅಲ್ಲಿ ಆಗಲಿಲ್ಲ. ಅದಕ್ಕಿಂತ ಮಹತ್ವದ್ದಾಗಿ ಅಂತಂದರೆ ದೆಹಲಿ ಪಾರ್ಲಿಮೆಂಟ್ ಮುತ್ತಿಗೆ ಹಾಕೋದಾದ್ರೆ ಲೋಕಲ್ ಜನ ಆದರೂ ಬರಬೇಕಾಗಿತ್ತು ಅಲ್ಲಿಂದ. ಅಲ್ಲೇ ಪ್ರಾಬ್ಲಮ್ ಏನಾಗಿತ್ತು ಅಂದರೆ, ನಾವು ಹೋಗೋಕ್ಕಿಂತ ಮುಂಚೆನೇ ಒಂದು ವಾರ ಮುಂಚೆ ಇದು ಲಾಲ್ ಕಿಲ್ಲಾ ಕೆಂಪುಕೋಟೆ ಮುಂದೆ ಒಂದು ಬಾಂಬ್ ಬ್ಲಾಸ್ಟ್ ಆಗಿತ್ತು ಕಾರಲ್ಲಿ. ಹೀಗಾಗಿ ಹೆದರಿಕೆಯಿಂದ ಜನ ಬರಲಿಲ್ಲ. ದುರ್ದೈವಶ ನಾವು ಅವತ್ತೇ ಹೋಗಿ ಹಾಲ್ಟ್ ಆಗಿದ್ವಿ ದಿಲ್ಲಿಯಲ್ಲಿ 14ನೇ ತಾರೀಕು. 14ನೇ ತಾರೀಕು ಬೆಳಗಿನ ಜಾವ ಶ್ರೀನಗರದಲ್ಲಿ ಒಂದು ಪೊಲೀಸ್ ಸ್ಟೇಷನ್ ಬಾಂಬ್ ಬಿಟ್ಟು ಉಡಾಯಿಸಿಬಿಟ್ಟಿದ್ರು. ಆ ಕಾರಣದಿಂದ ಅಲ್ಲಿ ಜನ ಕೂಡಲಿಲ್ಲ. ಮೊದಲೇ ಅಲ್ಲಿ ಜನ ಕೂಡಲ್ಲ, ಮತ್ತಿಷ್ಟು ಕೂಡಲಿಲ್ಲ. ಹೀಗಾಗಿ ನಮ್ಮ ಕಾರ್ಯಕ್ರಮ ಅಲ್ಲಿ ಯಶಸ್ವಿ ಆಗಲಿಲ್ಲ. ನನಗೆ ಈ ವಿಚಾರನ ತಿಳಿದು ಮೊದಲಿಂದ ಜನ ಅಲ್ಲಿ ಕೂಡಲ್ಲ ಅಂತ ತಿಳ್ಕೊಂಡೆ ನಿಮಗೆ ನಾನು ಅಷ್ಟೊಂದು ಪ್ರೆಷರ್ ಹಾಕಿರಲಿಲ್ಲ. ಅಷ್ಟೇ ನಾವು ಸುಮ್ಮನೆ 4 ಜನ ಮಾತ್ರ ಹೋಗಿದ್ದೀವಿ ಅಲ್ಲಿ. ಯಾಕಂದರೆ ಸಂಘಟನೆ ಒಂದಿರುತ್ತೆ, ಬಿಡೋಕೆ ಬರಲ್ಲ ಅಂತ ತಿಳ್ಕೊಂಡು ಹೋಗಿದ್ದೀವಿ. ದೆಹಲಿಯಲ್ಲಿ ಹೋದ್ವಿ. ಆದರೆ ಹೋಗಿದ್ದಕ್ಕೆ ಒಂದು ವಿಚಾರಗಳು ನಮಗೆ ಪಾಸಿಟಿವ್ ಆಗಿ ಸಿಕ್ಕು. ರಾಷ್ಟ್ರೀಯ ನಾಯಕರ ಜೊತೆ ಮಾತಾಡೋಕ್ಕೆ ಅವಕಾಶ ಸಿಕ್ತು. ಮದನ್ಲಾಲ್ ಸರ್ ಜೊತೆ 2 ದಿವಸ ಕಂಟಿನ್ಯೂ ಆಗಿ ಅವ್ರ ಜೊತೆ ಚರ್ಚೆಯಲ್ಲಿದ್ದೆ. ಕೆಲವೊಂದು ವಿಚಾರಗಳು ಪ್ರಸ್ತಾಪ ಆದವು. ಹೇಳ್ತೀನಿ ಬಂಧುಗಳು ನಿಮಗೆಲ್ಲನಿಗೂ. ಸ್ವಲ್ಪ ವಿಡಿಯೋ ದೊಡ್ಡದಾದರೂ ಆಗ್ಬೋದು, ತಾಳ್ಮೆಯಿಂದ ತಾವೆಲ್ಲರೂ ತಿಳ್ಕೊಂಡು ಮುಂದೆ ಹೆಜ್ಜೆ ಇಡಬೇಕಂತ ನಾನು ಅಂದ್ಕೊಂಡಿದ್ದೀನಿ. ಬಂಧುಗಳೇ, ನಾವೊಂದು 2.5 ವರ್ಷ ಆಯಿತು ಈ ಕರ್ನಾಟಕದಲ್ಲಿ ಸಂಘಟನೆ TPJP ಸಂಘಟನೆ ಕಟ್ಕೊಂಡು ಹೋರಾಟ ಮಾಡ್ತಾನೇ ಇದ್ದೀವಿ. ಆಗು ಹೋಗೋಣ ಎಲ್ಲನೂ ಗಮನಿಸ್ಕೊತಾ ಪ್ರಯತ್ನ ಮಾಡ್ತಾನೇ ಇದ್ದೀವಿ, ಬಿಟ್ಟಿಲ್ಲ. ಯಾರು ಕಾಲು ಎಳೆದಿದ್ದಾರೋ, ಯಾರು ಬೈದಿದ್ದಾರೋ, ಯಾರು ಅಂದಿದ್ದಾರೋ, ಯಾರೇನೇನೋ ಕತೆ ಕಟ್ಟಿದಾರೋ, ಆದರೆ ಯಾವುದಕ್ಕೂ ಬಗ್ಗದೆ ಸಂಘಟನೆ ಮುಂದುವರ್ಸ್ಕೊಂಡು ಹೊಂಟಿದ್ದೀವಿ. ಯಾಕಂತಂದರೆ ನಮ್ಮದು ಒಂದು ಉದ್ದೇಶ, ನಮ್ಮಂಥ ನೊಂದಿರುವಂಥ ಜನಕ್ಕೆ ನ್ಯಾಯ ಸಿಗಬೇಕು. ನನಗೊಬ್ಬನಿಗೆಲ್ಲ, ನನ್ನ ಜೊತೆ ಸಾವಿರಾರು ಸಂಖ್ಯೆಯಲ್ಲಿ ಏಜೆಂಟರು ನೊಂದಿದ್ದಾರೆ. ಗ್ರಾಹಕರಿಗೆ ವಂಚನೆ ಆಗಿದೆ. ಒಂದು ಗ್ರಾಹಕರಿಗೆ ಮತ್ತು ಏಜೆಂಟರಿಗೆ ನ್ಯಾಯ ಸಿಗಲೇಬೇಕು ಅನ್ನೋಂಥ ಉದ್ದೇಶದಿಂದ ಹೋರಾಟ ಮಾಡ್ತಾನೆ ಇದ್ದೀವಿ. ಕೆಲವಷ್ಟು ಜನ ಸ್ವಾರ್ಥ ಬುದ್ಧಿಯಿಂದ ಏನೇನೋ ಮಾಡಿ ಕಾಲೆಳೆಯುವಂಥ ಕೆಲಸ ಮಾಡ್ತಾಯಿದ್ದಾರೆ. ಈಗಲೂ ಕೂಡ ಅನ್ನೋದು, ಏನೋ ಮಾತಾಡೋದು, ತಮ್ಮ ಸ್ವಾರ್ಥನ ತೋರಿಸ್ತಾರೆ. ಯಾಕಂದರೆ ಈಗಾಗಲೇ ಕೆಲವು ಏಜೆಂಟ್ರಿಗೆಲ್ಲ ರಿಲೀಫ್ ಆಗಿದೆಯಲ್ಲ, ಕೆಲವೊಂದು ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಹಿಂಗಾಗಿ ಅವರಿಗೆ ಬಿಸ್ನೆಸ್ ಮಾಡ್ತಾಯಿದ್ದಾರೆ, ರಿಲೀಫ್ ಆಗಿದೆ, ಯಾವ ಕಸ್ಟಮರಿಂದ ತೊಂದರೆ ಇಲ್ಲ. ನಮ್ಮನ್ನು ಕೂಡ ಆಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಇರಲಿ, ತೊಂದರೆ ಇಲ್ಲ. ಆದರೆ ನಾನು ಒಂದು ಗ್ರಾಹಕರಿಗೆ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಗ್ರಾಹಕರಿಗೆ ನಾನು ಮಾತು ಕೊಟ್ಟಿದ್ದೀನಿ, ಈ ದುಡ್ಡು ಬರೋವರೆಗೂ ನಾನು ನಿಮ್ಮ ಜೊತೆ ಇರ್ತೀನಿ ಅಂತೇಳಿ. ಹಾಗೆ ನಾನು ಯಾವಾಗಲೂ ನಿಮ್ಮ ಜೊತೆ ಇದ್ದೀನಿ, ದುಡ್ಡು ಬರೋವರೆಗೂ ನಾನು ನಿಲ್ಲಲ್ಲ ಅಂತ ನಿಮ್ಗೆ ಹೇಳ್ತಾನೆ ಇದ್ದೀನಿ. ಈಗಲೂ ಅಷ್ಟೇ, ಮುಂದೆನೂ ಅಷ್ಟೇ. ಬಂಧುಗಳೇ, ನಿಮ್ದು ಯಾವುದೇ ಕಂಪ್ನಿ ಇರಲಿ, ಇಲ್ಲಿವರೆಗೂ ಏನು ಮೋಸ ಆಗಿ ಹೋಗಿದೆಯೋ ಅಷ್ಟು ಕಂಪ್ನಿಗಳು ಕ್ಲಿಯರ್ ಆಗುವವರೆಗೂ ನಾನು ಇದ್ದೇ ಇರ್ತೀನಿ. ನನ್ನ ಜೊತೆ ಮದನ್ಲಾಲ್ ಸರ್ ಕೂಡ ಯಾವತ್ತೂ ನಮ್ಮ ಕೈ ಜೋಡಿಸಿ ನಮ್ಮ ಜೊತೆ ಇರ್ತಾರೆ. ಬಂಧುಗಳೇ, ಇವತ್ತೊಂದು ಗುಡ್ ನ್ಯೂಸ್ ಹೊರಗೆ ಬಿದ್ದಿದೆ. ತಾವೆಲ್ಲರೂ ಈಗ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಎಲ್ಲ ವಾಟ್ಸಪ್ಪಲ್ಲಿ ಓಡಾಡ್ತಾ ಇದೆ. ಈಗ ಬೆಳಗ್ಗೆ ನೋಡಿದೆ ನಾನು, ನಮ್ಮ ಉತ್ತರ ಕರ್ನಾಟಕ ಸಮಿತಿ ಹೋರಾಟಗಾರರಾದಂಥ ಪ್ರಧಾನ ಕಾರ್ಯದರ್ಶಿಗಳು ಒಂದು ಪ್ರೆಸ್ ಮೀಟ್ ಇಟ್ಕೊಂಡಿದ್ರು ಬಿಜಾಪುರದಲ್ಲಿ. ಹಿಂಗಾಗಿ ಅವ್ರ ಜೊತೆ ಸಂಜೆವರೆಗೂ ನಾನು ಟೈಮ್ ಹೋಯ್ತು. ಆ ಪ್ರೆಸ್ ಮೀಟಲ್ಲಿ ನಾನು ಭಾಗಿಯಾಗಿದ್ದೆ. ಹಿಂಗಾಗಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಬಂಧುಗಳೇ, ಅದೇ ವಿಷಯ ಹೇಳಕ್ಕೆ ಬಂದೆ ನಿಮಗೆ. ಗುರುಟೇಕ್ ಅನ್ನುವಂಥ ಒಂದು ಕಂಪ್ನಿ ನಮ್ಮ ಕರ್ನಾಟಕದ್ದೇ, ಗುರುಟೇಕ್ ಇನ್ವೆಸ್ಟ್ಮೆಂಟ್ ಕಂಪ್ನಿ. ಗಿಡ ಹಚ್ಚಿ ಗಿಡ ಬೆಳೆದ ಮೇಲೆ ಅದರದ್ದು ಒಂದು ಲಾಭಾಂಶ ನಾನು ಗ್ರಾಹಕರಿಗೆ ಕೊಡ್ತೀನಿ ಅಂತೇಳಿ ದುಡ್ಡು ತುಂಬಿಕೊಂಡಿರುವಂಥ ಒಂದು ಕಂಪ್ನಿ ಇವತ್ತಿನ ದಿವಸ ಸ್ವ ಇಚ್ಛೆಯಿಂದ 6 ತಿಂಗಳ ಒಳಗಾಗಿ ಗ್ರಾಹಕರಿಗೆ ಹಣ ಹಂಚಿಕೆ ಮಾಡ್ತೀನಿ ಅಂತೇಳಿ ನನಗೆ ಏನು ಸ್ವಂತ ಕಂಪ್ನಿ ದಾಖಲೆಗಳನ್ನು ಜೆರಾಕ್ಸ್ ಪ್ರತಿಗಳನ್ನು ನನಗೆ ಪೋಸ್ಟ್ ಮುಖಾಂತರ ಕಳಿಸ್ರಿ ಅಂತೇಳಿ ಕಂಪ್ನಿಯ ಚೇರ್ಮನ್ರೇ ಇವತ್ತು ಅನೌನ್ಸ್ ಮಾಡಿ ಕೊಟ್ಟಿದ್ದಾರೆ. ಒಳ್ಳೆ ಬೆಳವಣಿಗೆ ಬಂಧುಗಳೇ. 2.5 ವರ್ಷದಲ್ಲಿ TPJP ಸಂಘಟನೆ ಏನು ಹೋರಾಟ ಮಾಡ್ತಾ ಇದೆ, ಆ ಕಾರಣಕ್ಕೋಸ್ಕರ ಇವತ್ತಿನ ದಿವಸ ಕೆಲವೊಂದು ಕಂಪ್ನಿಗಳು ವಿಷಯಗಳು ಹೊರಗೆ ಬೀಳ್ತಾ ಇದ್ದಾವೆ. ಈಗ ನನ್ನ ಅನುಭವ ಪ್ರಕಾರ ಇದು ಮೊದಲನೇದು ಅನ್ಕೋತೀನಿ. ಗುರುಟೇಕ್ ಇನ್ವೆಸ್ಟ್ಮೆಂಟ್ ಕಂಪನಿ ಚೇರ್ಮನ್ರಾದಂಥ, ಅವ್ರ ಹೆಸರೇನು ಗೊತ್ತಿಲ್ಲ, ನೆನಪಿಲ್ಲ, ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ವಿಜಯ ಕರ್ನಾಟಕ ಪೇಪರ್ದಲ್ಲಿ. ಇವತ್ತು 20 ನವಂಬರು ವಿಜಯ ಕರ್ನಾಟಕ ಪೇಪರ್ದಲ್ಲಿ ಫಸ್ಟ್ ಪೇಜಿಗೆ ಕೊಟ್ಟಿದ್ದಾರೆ.
ಗುರುಟೆಕ್ ಸಂಬಂಧಪಟ್ಟಿರುವಂಥ ಏನು ಇನ್ವೆಸ್ಟ್ಮೆಂಟ್ ಗ್ರಾಹಕರು ಅದಾರ, ಆ ಗ್ರಾಹಕರು ತಮ್ಮ ದಾಖಲೆಯ ಜೆರಾಕ್ಸ್ಗಳನ್ನು ಒರಿಜಿನಲ್ ಕೇಳಿದ್ದವರು ಜೆರಾಕ್ಸ್ ಕೇಳಿದ್ದಾರೆ. ನಿಮ್ಮ ದುಡ್ಡು ಕೊಟ್ಟರೆ ಅವ್ರು ನಿಮ್ಮ ದುಡ್ಡು ಕ್ಲಿಯರ್ ಮಾಡಿದ್ದಾರೆ ಅಂದರೆ ಆ ಜೆರಾಕ್ಸು ಒರಿಜಿನಲ್ ಯಾವುದೂ ವ್ಯತ್ಯಾಸ ಇಲ್ಲ, ಅದಕ್ಕೆ ಮುಗಿದೋಯ್ತದು. ಒರಿಜಿನಲ್ ಇದ್ದರೂ ಉಪಯೋಗ ಇಲ್ಲ, ದುಡ್ಡು ನಿಮ್ಗೆ ಕ್ಲಿಯರ್ ಮಾಡಿದ್ರೆ ಮುಗಿದೋಯ್ತು. ಅವರು ಜೆರಾಕ್ಸ್ನ ಕಳಿಸ್ರಿ, ಪೋಸ್ಟಿಗೆ ರಿಜಿಸ್ಟರ್ ಮಾಡಿರಿ, ಪೋಸ್ಟ್ ರಿಜಿಸ್ಟರ್ ಮಾಡಿರಿ, ನಿಮ್ಮ ಹತ್ರನೂ ಪ್ರೂಫ್ ಇರ್ತದೆ ನೀವು ಕಳಿಸಿದ್ರಿ ಅಂತ. ಆ ಪೇಪರ್ನು ನಿಮ್ಮ ಹತ್ತಲ್ಲಿ ಇಟ್ಕೊಳ್ರಿ, ಇಂಥ ದಿವಸ ಪೇಪರ್ಗೆ ಬಿಟ್ಟಿದ್ರಿ, ಆವತ್ತು ದಿವಸ ಕಳಿಸಿವಿ ಅಂತೇಳಿ ಪ್ರೂಫ್ ಇಟ್ಕೊಳ್ರಿ. ಅವ್ರಿಗೆ ಜೆರಾಕ್ಸ್ ಕಳಿಸ್ರಿ. ನಿಮ್ಮ ದುಡ್ಡು ಅವ್ರು ಹಾಕಿದ್ರತ್ತಂದರೆ ಒರಿಜಿನಲ್ ಪೇಪರ್ ಹರಿದಾಕಕ್ಕೆ ಬರ್ತದೆ, ತೊಂದರೆ ಏನಿಲ್ಲ. ಬಂಧುಗಳೇ, ಒಂದೊಂದು ನ್ಯೂಸ್ ಹೊರಗೆ ಬಂದಿದೆ. ಇನ್ನೊಂದು ಒಂದು ಸಿಹಿ ಸುದ್ದಿ ನಮ್ಮ PSL ಕಂಪ್ನಿಯವ್ರಿಗೆ ಹೇಳ್ತೀನಿ. PSL ಕಂಪ್ನಿಯವರು ಅಂದ್ಕೊಳ್ಳಿ ಬಹಳ ಕಾತುರದಿಂದ ಇರ್ತಾರಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಆಲ್ಮೋಸ್ಟ್ ಆಲು 90% ಗ್ರಾಹಕರು ಮತ್ತು ಏಜೆಂಟರು PSLದವರೇ ನಮ್ಮ ಕರ್ನಾಟಕದಲ್ಲಿ ಹೆಚ್ಚಿರುವುದರಿಂದ. ಒಂದು ಕಡೆ ನೋಡಿದರೆ ನಿಮ್ಗೆ ಬೇಜಾರಾಗ್ಬೋದು, ಒಂದು ಕಡೆ ಸಿಹಿ ಸುದ್ದಿನೂ ಆಗ್ಬೋದು. ಬೇಜಾರು ಏನಪ್ಪ ಅಂತಂದರೆ, ಮೊದಲನೇದಾಗೈತೀನಿ ಒಂದು ವಿಷಯ ನನಗೆ ಕೇಳೋಕ್ಕೆ ಸಿಕ್ಕಿದೆ, ಪಕ್ಕಾ ಕನ್ಫರ್ಮ್ ಇಲ್ಲ. PSLದಲ್ಲಿ ಸಕ್ಷಮ ಅಧಿಕಾರಿ ಅಂತೇಳಿ ನೋಡಲ್ ಆಫೀಸರ್ ನೇಮಕ ಆಗಿದ್ರಲ್ಲ, ಯಾರು, ಲೋಡಾ, RM Lodha ಅಂತ. RM Lodha ಅವರು ಡಿಸೆಂಬರ್ ತಿಂಗಳಲ್ಲಿ ಕಮಿಟಿಯಿಂದ ಹೊರಗೆ ಹೋಗ್ತಾ ಇದ್ದಾರೆ ಅಂತ ಕೇಳಿದ್ದೀನಿ. ಸತ್ಯ ಇರ್ಬೋದು, ಯಾಕಂದರೆ ಭಾಳಷ್ಟು ಇದರಿಂದ ನಾನು ಎನ್ಕ್ವೈರಿ ಮಾಡಿದ್ದೀನಿ, ಸತ್ಯ ಅಂತ ಅನ್ನಿಸ್ತದೆ, ಸತ್ಯನೋ ಅಸತ್ಯನೋ ಗೊತ್ತಿಲ್ಲ. ಹೊರಗೆ ಹೋಗ್ತಾರಂತ ಅಂದ್ಕೊಂಡಿದ್ದೀನಿ. ಹೊರಗೆ ಹೋಗೋಕ್ಕೆ ಏಜುನೂ ಆಗಿರುತ್ತಲ್ಲ, ಹೋದರೂ ಹೋಗ್ಬೋದು, ಹೇಳೋಕ್ಕಾಗಲ್ಲ. ಇನ್ನೊಂದು ವಿಚಾರ, ಸಿಹಿ ಸುದ್ದಿನೇ ನನ್ನ ಪಾಲಿಗೆ ಅದು ಸಿಹಿ ಸುದ್ದಿ ಅಂದ್ಕೊಳ್ತೀನಿ PSLದು ವಿಷಯದಲ್ಲಿ. ದಯವಿಟ್ಟು ಬಂಧುಗಳೇ, ಈ ವಿಡಿಯೋನ ಯಾರು ಕೇಳ್ತಾ ಇದ್ದೀರಿ, ಯಾರು ಕೇಳ್ತೀರಿ, ನಮ್ಮ ಎಲ್ಲ ಸೀನಿಯರ್ ಲೀಡರ್ಗಳಿಗೆ, ಏಜೆಂಟ್ರಿಗೆ, ಗ್ರಾಹಕರಿಗೆ ಎಲ್ಲರಿಗೆ ಒಂದು ವಿನಂತಿ ಮಾಡ್ಕೋತೀನಿ. ನಿಮ್ಮಗಳ ಪ್ರಯತ್ನ, ನನ್ನ ಪ್ರಯತ್ನ, ನಮ್ಮ ಪದಾಧಿಕಾರಿಗಳ ಪ್ರಯತ್ನ, ನಮ್ಮ ರಾಷ್ಟ್ರೀಯ ನಾಯಕರ ಪ್ರಯತ್ನ ಎಲ್ಲನೂ ಒಂದು ಸುಗಮವಾಗಿ ಸಾಗ್ತದೆ. ಇವತ್ತು ಫಲ ಸಿಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ ಬಂಧುಗಳೇ. PSLದ ಒಂದು ಅಗಾಧವಾದ ಕಂಪನಿ, ದೊಡ್ಡ ಕಂಪನಿ, ಈ ದುಡ್ಡು ಯಾವಾಗ ಬರ್ತದಂತ ಜನರಿಗೆ ಭಾಳ ಕಾತುರದಿಂದ ಕಾಯ್ತಾ ಇದ್ದೀವಿ. ಆದರೆ ಇವತ್ತಿನ ದಿವಸ ಒಂದು ನಮಗೆ ದೆಹಲಿಯಲ್ಲಿ ಹೋದಾಗ ಒಂದು ನ್ಯೂಸ್ ಸಿಕ್ಕಿದ್ದು ಎಂತಪ್ಪ ಅಂತಂದರೆ, ನಮ್ಮ ದೇಶದಲ್ಲಿ, ಭಾರತಾದ್ಯಂತ ಸಂಪೂರ್ಣ ದೇಶದಲ್ಲಿ PSL ಅನ್ನುವಂಥ ಕಂಪ್ನಿ ಹಬ್ಬಿಕೊಂಡಿತ್ತು. PSL ಗ್ರಾಹಕರು ಎಲ್ಲ ದೇಶದ ಎಲ್ಲ ಮೂಲೆ ಮೂಲೆಯಲ್ಲಿ ಕೂಡಿದ್ರು. ಆದರೆ ಈಗಷ್ಟೇ ಈ ಸೆಬಿ ಮತ್ತು ಲೋಧಾ ಸಮಿತಿಯ ಒಂದು ನಡವಳಿಕೆ ನೋಡಿಕೊಂಡು ಸಂಘಟನೆಗಳ ಒತ್ತಡದಿಂದ ಅಲ್ಲಲ್ಲಿ ಸಂಘಟನೆಗಳು ಹುಟ್ಟುಕೊಂಡು ಸಾಕಷ್ಟು ಒತ್ತಾಯ ಮಾಡ್ತಿರೋದ್ರಿಂದ ಒಂದು ನಿರ್ಧಾರ ರಾಜ್ಯ ಸರ್ಕಾರಗಳು ತೊಗೊಂಡಿದ್ದಾವೆ.
ಯಾವ ಸರ್ಕಾರ ಅಂತಂದರೆ, ಮೊದಲನೇದಾಗಿ ಪಂಜಾಬ್ ಸರ್ಕಾರ ಮತ್ತು ಒರಿಸ್ಸಾ ಸರ್ಕಾರ, ಇವರಿಬ್ಬರು ಬೇರೆ ಬೇರೆಯಾಗಿ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹೋಗಿದ್ದಾರೆ. ಏನಂತಂದರೆ, PSL ಗ್ರಾಹಕರು ನಮ್ಮ ರಾಜ್ಯದಲ್ಲಿ ಸಾಕಷ್ಟಿದ್ದು, PSL ಆಸ್ತಿ ಕೂಡ ಸಾಕಷ್ಟಿದ್ದು, ನಾವು PSL ಆಸ್ತಿನ ಮಾರಾಟ ಮಾಡಿ ನಮ್ಮ ರಾಜ್ಯದ ಜನರಿಗೆ, ನಮ್ಮ ರಾಜ್ಯದ ಗ್ರಾಹಕರಿಗೆ ನಾವು ಹಂಚುತ್ತೀವಿ, ನಾವು ವಿತರಣೆ ಮಾಡ್ತೀವಿ ಅಂಥೇಳಿ ಸ್ವತಃ ರಾಜ್ಯ ಸರ್ಕಾರ, ಪಂಜಾಬ್ ಸರ್ಕಾರ ಮತ್ತು ಒರಿಸ್ಸಾ ಸರ್ಕಾರ, ಸ್ವತಃ ರಾಜ್ಯ ಸರ್ಕಾರ ತನ್ನ ಸ್ವಖರ್ಚಿನಿಂದ ಸುಪ್ರೀಂ ಕೋರ್ಟಲ್ಲಿ ಅಪೀಲ್ ಹೋಗಿದ್ದಾರೆ. ಅಪೀಲ್ ಹೋಗಿ ಅವ್ರಿಗೆ ನ್ಯಾಯ ಕೂಡ ದೊರಕಿದೆ. ಯಾವ ರೀತಿ ಅಂತಂದರೆ, ರಾಜ್ಯ ಸರ್ಕಾರಗಳು ತಮ್ಮ ರಾಜ್ಯದಲ್ಲಿರುವಂಥ ಆಸ್ತಿ ಜಪ್ತು ಮಾಡಿ ಮಾರಾಟ ಮಾಡಿ ಗ್ರಾಹಕರಿಗೆ ದುಡ್ಡು ಹಂಚಿಕೆ ಮಾಡ್ಬೋದು. ಇದು ಸುಪ್ರೀಂ ಕೋರ್ಟ್ ಕೊಟ್ಟಿರುವಂಥ ನಿರ್ಣಯ ಬಂಧುಗಳೇ. ಹಾಗಾದರೆ ಪಂಜಾಬ್ ಸರ್ಕಾರ, ಪಂಜಾಬ್ ರಾಜ್ಯ ಮತ್ತು ಒರಿಸ್ಸಾ ರಾಜ್ಯ ಇವೆರಡು ಬಿಟ್ಟು ಉಳಿದ ರಾಜ್ಯ ಕಡೆ ಸೆಬಿ ಮತ್ತು ಲೋಧಾ ಸಮಿತಿ ಹಂಚ್ಬೋದಾ? ಇಲ್ಲ, ಅಲ್ಲಿ ಕೂಡ ಅಲ್ಲಿ ಕಷ್ಟ ಆಗುತ್ತೆ. ಹೀಗೆ ನಾವು ವಿಚಾರ ಮಾಡಿದ್ದಾಗಲಿ, ನಿಮಗೆ ಕೇಳಿದ್ದಾಗಲಿ, ನನಗೆ ಸಿಹಿ ಸುದ್ದಿ ಅನಿಸಿದ್ದಾಗಲಿ, ನಾವು ಕೂಡ ಪಂಜಾಬ್ ಮತ್ತು ಒರಿಸ್ಸಾದಂತೆ ಕರ್ನಾಟಕದವರು ಕೂಡ ನಾವು ಒಗ್ಗಟ್ಟಾಗಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಕನ್ವಿನ್ಸ್ ಮಾಡಿ, ಮುಖ್ಯಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ, ಚೀಫ್ ಸೆಕ್ರೆಟರಿ ಅವರಿಗೆ ಕನ್ವಿನ್ಸ್ ಮಾಡಿ, ಇಮಿಡಿಯೇಟಾಗಿ ಆ ಪತ್ರಗಳ ಏನು ಆದೇಶ ಪತ್ರ ಅದಲ್ಲ, ಪಂಜಾಬ್ ಸರ್ಕಾರಕ್ಕೆ ಮತ್ತು ಒರಿಸ್ಸಾ ಸರ್ಕಾರಕ್ಕೆ ಮಾಡಿರುವಂಥ ಸುಪ್ರೀಂ ಕೋರ್ಟ್ ಮಾಡಿರುವಂಥ ಆದೇಶ ಇದೆಲ್ಲ, ಆ ಆದೇಶ ಪ್ರತಿಯನ್ನು ತಗೊಂಡು ನಾವು ಕೂಡ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಇದನ್ನು ಕನ್ವಿನ್ಸ್ ಮಾಡಿ ರಾಜ್ಯ ಸರ್ಕಾರದ ಮುಖಾಂತರನೇ ಸುಪ್ರೀಂ ಕೋರ್ಟಿಗೆ ಹಾಕಿ ಅಲ್ಲಿಂದ ಆಸ್ತಿಗಳನ್ನ ವಿಲೇವಾರಿ ಮಾಡಿಕೊಂಡು ಅಥವಾ ಏನು ಆಸ್ತಿನ ಜಪ್ತು ಮಾಡಿಕೊಂಡು ರಾಜ್ಯ ಸರ್ಕಾರ ನಮ್ಮ ದುಡ್ಡು ಹಂಚಿಕೆ ಮಾಡಲಿ ಅನ್ನುವಂಥ ಉದ್ದೇಶದಿಂದ ನಾವು ಸರ್ಕಾರದ ಕಡೆ ಕಾಲಿಡಬೇಕಾಗಿದೆ, ಸರ್ಕಾರದ ಕಡೆ ದಾರಿ ಸಾಗಬೇಕು. ಹೌದಾ? ಈಗಾಗಲೇ ನಾವು ಬಡ್ ಸೆಕ್ಟರಲ್ಲಿ ಬೇಡಿಕೆ ಇಟ್ಟಿದ್ದೀವಿ, ಬಟ್ ಇದೊಂದು ಮಾರ್ಗ ನಮಗೆ ಈಸಿಯಾಗಿ ಸಿಕ್ತು. ಬೇರೆ ಕಡೆ ಆಗಿದೆ ಅಂದರೆ ನಮ್ಮಲ್ಲಿ ಯಾಕಾಗಲ್ಲ ಅಂತ ನಾವು ಕೇಳೋಕೆ ಒಂದು ದಾರಿ ಸಿಕ್ತು. ಒಂದು PSL metro. ಬಂಧುಗಳೇ, ಈ ವಿಚಾರ ತಿಳ್ಕೊಂಡು ನೀವು ಯಾರು EM ಅದಿರೋ, ಯಾರು RO ಇದ್ರೋ, ಇನ್ಸ್ಪೆಕ್ಟ್ರ್ ಇದ್ರೋ, ಆರ್ಗನೈಸರ್ ಇದ್ರೋ, ಫೀಲ್ಡ್ ಆಫೀಸರ್ ಇದ್ರೋ, ಏಜೆಂಟ್ ಇದ್ರೋ, ನನಗೆ ಗೊತ್ತಿಲ್ಲ. ಮುಂದೆ ಬರುವಂಥ ಚಳಿಗಾಲ ಅಧಿವೇಶನದಲ್ಲಿ ನಾನು ಒಂದು ದಿನಾಂಕ ತಗೋತಾ ಇದ್ದೀನಿ. ಆ ಚಳಿಗಾಲ ಅಧಿವೇಶನದಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗೋಣ. PSLದ ಪ್ರತಿಯೊಬ್ಬ ಏಜೆಂಟರು, ಪ್ರತಿಯೊಬ್ಬ ಸೀನಿಯರ್ನು ಅಲ್ಲಿ ಬರ್ರಿ. ಯಾಕಂತಂದರೆ ಕೊನೆಗೆ ಬಂದಿದೆ ದಿವಸ, ಒಂದು ನ್ಯಾಯ ಸಿಗುವಂಥ ಹಂತದಲ್ಲಿ ನಾವು ಇದ್ದೀವಿ. ನ್ಯಾಯ ಸಿಕ್ಕೇ ಸಿಗ್ತದೆ, ನಾವು ತೊಗೊಂಡೇ ತೋಡ್ತೀವಿ, ನಾವು ಬಿಡಲ್ಲ. ಆದರೆ ನನಗಿಲ್ಲಿ ನೀವು ಸೀನಿಯರ್ ಆಗಲಿ ಜೂನಿಯರ್ ಆಗಲಿ, ನೀವು ಒಳ್ಳೆಯವರು ನೀವು ಕೆಟ್ಟವರು ಅಂತ ನಾನು ಎಂದೂ ಭಾವಿಸಿಲ್ಲ. ಕೊನೆ ಸಮಯದಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗೋಣ. ನಾನು ಈಗಾಗಲೇ ಇವತ್ತಿನ ದಿವಸ ಮಧ್ಯಾಹ್ನವರೆಗೂ ಬಹಳಷ್ಟು ಸೀನಿಯರ್ಗಳಿಗೆ ಫೋನ್ ಮಾಡಿ ಹೇಳಿದ್ದೀನಿ, ದಯವಿಟ್ಟು ಎಲ್ಲರೂ ಬಂದು ಇದಕ್ಕೆ ಬೆಂಬಲ ಕೊಡ್ರಿ ಅಂತೇಳಿ.
ಎಲ್ಲರೂ ಬರ್ರಿ. ಅಷ್ಟೇ ಅಲ್ಲದೆ ನೀವು ಏಜೆಂಟ್ರಾಗಲಿ ಗ್ರಾಹಕರಾಗಲಿ ಅಲ್ಲಿ ಬಂದಾಗ ಸೀನಿಯರ್ ಜೊತೆ ಜೂನಿಯರ್ ಜೊತೆ ಜಗಳಾಡು ಒಂದು ಏನೋ ಜಗಳ ಕದನ ಇಂಥವೆಲ್ಲ ಇಟ್ಕೋಬೇಡ್ರಿ. ಯಾಕಂತಂದರೆ ಎಲ್ಲರಿಗೂ ನ್ಯಾಯ ಕೊಡೋದಕ್ಕೋಸ್ಕರ TPJP ಸಂಘಟನೆ ನಿಂತಿದೆ. TPJP ಸಂಘಟನೆ ಮೇಲೆ ಒಂದು ಭರವಸೆ ಇಟ್ಟು ನೀವೆಲ್ಲರೂ ಸೀನಿಯರು ಜೂನಿಯರು ನಾವೆಲ್ಲರೂ ನೀವೆಲ್ಲರೂ ಒಂದು ನ್ಯಾಯ ತೊಗೊಳಕ್ಕಂತ ಅವತ್ತು ಅಲ್ಲಿ ಕೂಡೋಣ. ನಾನು ಆ ದಿನಾಂಕ ಫಿಕ್ಸ್ ಆದ ನಂತರ ಹೇಳ್ತೇನೆ. ಯಾಕಂದರೆ ದಿನಾಂಕ ಅಲ್ಲಿ ಕಮಿಷನರ್ ಕೊಡ್ತಾರೆ, ನಾವು ಕೊಡಲ್ಲ. ಆ ಕಮಿಷನರ್ ದಿನಾಂಕ ಫಿಕ್ಸ್ ಮಾಡಿದ್ರೆ ಅಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗೋಣ. ಬಂಧುಗಳೇ, ಒಂದು ಗುರುಟೆಕ್ ಆಯಿತು, ಒಂದು PSLದು ನ್ಯೂಸ್ ಸಿಕ್ತು ನನಗೆ. ಒಂದು ಇವತ್ತು ವಿಚಾರ ಮಾಡ್ಲಿಕ್ಕಾಗಿ ಕೆಲವೊಂದು ಕಡೆ ನಾನು ಮಾತಾಡಿದ್ದೀನಿ, ಯಾರಿಗಂತ ಹೇಳಲ್ಲ. ಸೊ ಪ್ರಸಂಗ ಬಂದಾಗ ವಿಷಯ ಹೇಳ್ತೀನಿ. ಡಿಸೆಂಬರ್ ಒಳಗಾಗಿ ಬಹುತೇಕ ಗರಿಮಾದು ಕೂಡ ಏನೋ ಒಂದು ವಿಷಯ ಬರುವಂಥ ಚಾನ್ಸಸ್ ಇದೆ. ನಾನು ಸ್ವಲ್ಪ ಡಿಸ್ಕಸಲ್ಲಿ ಇದ್ದೀನಿ, ಸಾಧ್ಯತೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಹೇಳೋಕ್ಕಾಗಲ್ಲ ಬಂಧುಗಳು ಯಾವ ರೀತಿಯಿಂದ ಏನಾಗುತ್ತೆ ಅಂಥೇಳಿ. ಆದಷ್ಟು ಒಂದು ಇವತ್ತಿನ ಒಂದು ವಿಚಾರಗಳು, ಈ ವಾರದ ಒಂದು ನಡೆದಿರುವಂಥ ಒಂದು ಘಟನೆಗಳು ಒಂದು ನಾವು ವಿಚಾರ ಮಾಡ್ತಾ ಹೋದರೆ ಒಂದು 5-6 ತಿಂಗಳಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಪ್ರಯತ್ನಕ್ಕೆ ಫಲ ಸಿಗ್ತದೆ ಅಂತ ಅಂದ್ಕೊಂಡಿದ್ದೀನಿ. ಫಲ ಸಿಕ್ಕೇ ಸಿಗ್ತದೆ. ಯಾಕಂತಂದರೆ ಸಾಕಷ್ಟು ಪ್ರಯತ್ನ ಮಾಡಿದ್ದೀವಿ, ಸಾಕಷ್ಟು ಕಷ್ಟಪಟ್ಟಿದ್ದೀವಿ ಬಂಧುಗಳೇ, ಫಲ ಸಿಕ್ಕೇ ಸಿಗ್ತದೆ. ಈ ಚಳಿಗಾಲ ಅಧಿವೇಶನದಲ್ಲಿ ಮುಖ್ಯ ವಿಚಾರ ಏನಪ್ಪ ಅಂತಂದರೆ, ಚಳಿಗಾಲ ಅಧಿವೇಶನದಲ್ಲಿ ಯಾವ ಡೇಟ್ ಸಿಗ್ತಲ್ಲ ಆ ಡೇಟು ನಾನು 2-3 ದಿವಸದಲ್ಲಿ ಕನ್ಫರ್ಮ್ ಮಾಡ್ಕೊಂಡು ನಿಮ್ಗೆ ಹೇಳ್ತೀನಿ. ಚಳಿಗಾಲ ಅಧಿವೇಶನದಲ್ಲಿ ಮುಖ್ಯ ವಿಚಾರ ಏನಪ್ಪ ಅಂತಂದರೆ, ಮೊದಲನ ರಾಜ್ಯದವರು ಮತ್ತು ಅಶೋಕ್ ಮುದ್ಗಲ್ ಸರ್ನ ನಾನು ಇಬ್ಬರನ್ನ ಕರೆಸ್ಕೋತಾ ಇದ್ದೀನಿ. ಅವರಿಬ್ಬರು ಬರೋದು ಹೋಗೋದು ಫ್ಲೈಟ್ಲೇ ಆಗುತ್ತೆ. ಅವರು ಟ್ರೈನಿಗೆ ಬರಲ್ಲ, ಯಾಕಂದ್ರೆ ಎಲ್ಲರಿಗೂ ಟೈಮ್ ಕೊಡಬೇಕಾಗ್ತದೆ. ಹೀಗಾಗಿ ಅವರು ಟ್ರೈನಿಗೆ ಬರೋಂಗಿಲ್ಲ. ಟ್ರೈನಿಗೆ ಬಂದರೆ ಒಂದು ವಾರ ಹೋಗ್ತದೆ ಹೋಗೋದು ಬರೋದಕ್ಕೆ. ವಿಮಾನ ಪ್ರಯಾಣ ಅವ್ರು ಮಾಡ್ತಾರೆ. ವಿಮಾನ ಪ್ರಯಾಣ ಮಾಡೋದ್ರಿಂದ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ. ಇಲ್ಲಿ ನಾನು ನಿಮಗೆ ಅದಕ್ಕೆ ಖರ್ಚು ಕೊಡ್ರಿ, ಇದಕ್ಕೆ ಖರ್ಚು ಕೊಡ್ರಿ ಅನ್ನೋಕ್ಕಿಂತಲೂ ಹೋಗೋ ಬರೋ ಟಿಕೆಟು, ಬರೋದು ಟಿಕೆಟು, ಇಳ್ಕೊಳ್ಳೋ ವ್ಯವಸ್ಥೆ ಒಂದೊಂದು ಜಿಲ್ಲೆಯವರು ಒಪ್ಪಿಸ್ಕೊಂಡ್ರೆ ಒಳ್ಳೇದು ಅಂತ ಅಂದ್ಕೊಂಡಿದ್ದೀನಿ. ಬಂಧುಗಳು, ಆ ವಿಚಾರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಏನೇನದು ವಿಚಾರ ಮಾಡ್ಕೊಳ್ರಿ. ಬಂಧುಗಳೇ, ಚಳಿಗಾಲ ಅಧಿವೇಶನದಲ್ಲಿ ನಾವೊಂದು 50,000 ಜನ ಸೇರುವನ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಅಷ್ಟೊಂದು ಜನ ಸೇರಿದ್ರೆ ಮಾತ್ರ ಅಲ್ಲಿ ನಮಗೆ ನ್ಯಾಯ ದೊರಕಲಿಕ್ಕೆ ಸಾಧ್ಯ. ಸಾಧ್ಯ ಆದಷ್ಟು ಉತ್ತರ ಕರ್ನಾಟಕದಂತೂ ಹೈಯೆಸ್ಟ್ ಬರ್ರಿ, ದಕ್ಷಿಣ ಕರ್ನಾಟಕದವರು ಎಲ್ಲರೂ ಬರ್ರಿ, ಎಲ್ಲರೂ ಒಕ್ಕಟ್ಟಾಗಿ ಬರ್ರಿ, ಸೀನಿಯರ್ಗಳಂತೂ ಎಲ್ಲರೂ ಬರ್ರಿ. ಯಾಕಂತಂದರೆ ಈಗಾಗಲೇ ಮುಕ್ತಾಯ ಹಂತಕ್ಕೆ ಬಂದಿದ್ದೀವಿ. ಕೆಲವೇ ದಿವಸದಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಅದು ಮುಕ್ತಾಯ ಹಂತಕ್ಕೆ ಬರ್ತದೆ, ಹಾಗೆ ಆಗ್ತದೆ ಕೆಲಸ. ಆದರೆ ಎಲ್ಲರೂ ಒಕ್ಕಟ್ಟಾಗಿ ಒಂದು ಈ ಸಭೆಯನ್ನು ಮಾಡೋಣ. ಚಳಿಗಾಲ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಒಂದು ಬಿಸಿ ತಟ್ಸೋಣ. ಈಗಾಗಲೇ ಸರ್ಕಾರಕ್ಕೆ ನಾವು ಈಗಾಗಲೇ ಏನು ದಾಖಲೆಗಳು ಕೊಟ್ಟಿದ್ದೀವಿ, ಅದ್ರ ಮುಖಾಂತರ ಕೆಲಸಗಳು ಆಗ್ತಾಯಿದ್ದಾವೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಕೆಲವೊಂದು ಕಂಪ್ನಿಗಳ ಲೀಡ್ರುಗಳು ಬಂದು ನನಗೇನು ಫೈಲ್ಗಳು ಕೊಟ್ಟಿದ್ದಾರಲ್ಲ, ಇನ್ನೂ ಎಲ್ಲ ಕಂಪ್ನಿಯವರು ಪೂರ್ತಿಯಾಗಿ ಕೊಟ್ಟಿಲ್ಲ. ಬಾಗಲಕೋಟೆ ಜಿಲ್ಲೆಯವರು ಕೊಟ್ಟಿದ್ದಾರೆ. ಇವತ್ತು ಗುರುಟೆಕ್ದವ್ರು ಬಂದು ಕೊಟ್ಟರು. ಗುಲ್ಬರ್ಗದಿಂದ ಮೊನ್ನೆ ನನಗೆ BVGದವ್ರು ತಂದು ಕೊಟ್ಟಿದ್ದಾರೆ. ಮೈತ್ರಿಯವರು ಅಲ್ಲೇ ಇದ್ರಾಗ ಕೊಟ್ಟರು. ಸೊ PHLದು ನಮ್ಮ ಕಡೆ ಇದೆ, ಗರಿಮದ್ದು ಇನ್ನೂ ತಂದು ಕೊಟ್ಟಿಲ್ಲ. ಈ ಥರ ಇನ್ನೂ ಕೆಲವೊಂದು ಕಂಪ್ನಿಗಳದ್ದು ಕೊಟ್ಟಿಲ್ಲ. ಬಂಧುಗಳೇ, ತಾವು ಯಾರ್ಯಾರು ಕೊಡೋರಿದ್ರೆ ಆದಷ್ಟು ಬೇಗ ಕೊಡಿರಿ. ಯಾಕಂತಂದರೆ ಫೈಲ್ಗಳು ನಾನು ಕರ್ನಾಟಕ ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ನಮ್ಮ ಕೆಲಸ ಚಾಲೂ ಆಗಬೇಕಾಗಿದೆ. ನನಗನ್ಸಿದ ಮಟ್ಟಿಗೆ ಕೆಲಸಗಳು ಒಳಗಿಂದೊಳಗೆ ಸ್ಟಾರ್ಟ್ ಆಗಿದ್ದಾವೆ. ಯಾಕಂದರೆ ಸರ್ಕಾರ KPID ಆ್ಯಕ್ಟಲ್ಲಿ ಕೊಡುವಂಥ ನಿರೀಕ್ಷೆಯಲ್ಲಿ ಅವರಿದ್ದಾರೆ, ನಾವು ಬಡ್ಸ್ ಆ್ಯಕ್ಟಲ್ಲಿ ಕೇಳ್ತಾ ಇದ್ದೀವಿ. ಸರ್ಕಾರಕ್ಕೆ ನಮಗೆ ಘರ್ಷಣೆ ನಡೆದಿದೆ. ಹಿಂದೆಲ್ಲ ನಾಳೆ ಒತ್ತಾಯ ಆದರೆ ಇದು ಬಡ್ಸ್ ಆ್ಯಕ್ಟಲ್ಲಿ ಟರ್ನ್ ಆಗ್ತದೆ, ಬಡ್ಸ್ ಆ್ಯಕ್ಟಲ್ಲೇ ನಮಗೆ ದುಡ್ಡು ಸಿಗ್ತದೆ. ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ಇನ್ನೂ ನಮಗೆ ಒಂದು ನೀವು ಬೆಂಬಲ ಕೊಡಬೇಕು, ನಾವು ಸರ್ಕಾರಕ್ಕೆ ಒತ್ತಾಯ ಮಾಡಲೇಬೇಕು. ಬಂಧುಗಳೇ, ನೀವು ಕೆಲವು ಜನ ಹಿಂದೆ ಸರ್ತಾ ಇದ್ದೀರಿ, ನಾರಾಜ್ ಆಗ್ತಾ ಇದ್ದೀರಿ ಅಂತ ನಾನು ಕೇಳ್ತಾ ಇದ್ದೀನಿ. ಎಲ್ಲೋ ಕೆಲವೊಂದು ಕಡೆ ನನಗೆ ಜನ ಹೇಳ್ತಾ ಇದ್ದಾರೆ. ಇಲ್ಲಿ ನಾರಾಜಾಗುವಂಥ ವಿಷಯ ಇಲ್ಲ. 10 ವರ್ಷ ನೀವು ಏನೂ ಇಲ್ಲದೇ ಕೂತಿದ್ರಿ. 2.5 ವರ್ಷದಲ್ಲಿ ನಾವು ಏನೆಲ್ಲ ತೋರಿಸ್ಬಿಟ್ಟಿದ್ದೀವಿ ನಿಮಗೆ. ಸಂಘಟನೆ ಅಂದ್ರೆ ಏನು, ಸರ್ಕಾರ ಅಂದ್ರೆ ಏನು, ಕಷ್ಟ ನಮಗೆ ಏಜೆಂಟ್ರಿಗೆ ಯಾವ ರೀತಿ ಕಷ್ಟ ಆಯಿತು, ಆ ಕಷ್ಟ ಹೋಗಲಾಡಿಸಿದ್ದೀವಿ. ಸರ್ಕಾರನೇ ಇದಕ್ಕೆ ಜವಾಬ್ದಾರಿ ಅನ್ನೋದು ತೋರಿಸಿಕೊಟ್ಟಿದ್ದೀವಿ. ಸರ್ಕಾರದ ಮೇಲೆ ಜವಾಬ್ದಾರಿ ಹೊರಿಸಿದ್ದೀವಿ. ಬಂಧುಗಳೇ, ಇನ್ನು ಮುಂದೆ ಅಷ್ಟೇ ಒಂದು 6 ತಿಂಗಳು ಹೋಗಲಿ, 8 ತಿಂಗಳು ಹೋಗಲಿ, ಇದು ಆದಷ್ಟು ಸರ್ಕಾರದ ಕಡೆಯಿಂದ ದುಡ್ಡು ಕೊಡಿಸುವವರೆಗೂ ನಾವು ಸುಮ್ಮನೆ ಇರಂಗಿಲ್ಲ. ಆದಷ್ಟು ಎಲ್ಲರೂ ಒಕ್ಕಟ್ಟಾಗಿರ್ರಿ, ಹಿಂದೆ ಸರಿಬೇಡ್ರಿ. ನಾಳೆ ಏನು ಚಳಿಗಾಲ ಅಧಿವೇಶನ ನಡೆಯುವಂಥ ಸ್ಥಿತಿಯಲ್ಲಿ ನಾವೆಲ್ಲರೂ ಒಕ್ಕಟ್ಟಾಗೋಣ. ಯಾಕಂತಂದರೆ ಮುಂದಿನ ವಿಷಯ ಮತ್ತೆ ನಾನು ಚರ್ಚೆ ಮಾಡ್ತೀನಿ. ಏನಾದರೂ ವಿಷಯ ಉಳಿದಿತ್ತಂದರೆ ವಿಡಿಯೋ ದೊಡ್ಡದಾಗದ ಹೊಂಟಿದೆ, ಏನಾದರೂ ವಿಷಯ ಉಳಿದ್ರೆ ಮತ್ತೆ ನಾಳೆ ಅಥವಾ ನಾಡಿದ್ದು ನಾನು ಮತ್ತೆ ವಿಡಿಯೋ ಮಾಡ್ತೀನಿ. ಬಂಧುಗಳೇ, ನಾವೆಲ್ಲರೂ ಕೂಡಿ ಒಕ್ಕಟ್ಟಾಗಿ ನಾಳೆ ಚಳಿಗಾಲ ಅಧಿವೇಶನದಲ್ಲಿ ನಾವು ಒಂದು ದೊಡ್ಡ ಪ್ರಮಾಣ ಒಂದು ಹೋರಾಟ ಮಾಡೋಣ, ಸತ್ಯಾಗ್ರಹ ಮಾಡೋಣ. ಅವತ್ತಿನ ದಿವಸ ನೀವು ಒಂದು ದಿವಸ ಆಗುತ್ತಾ ಅಥವಾ 2 ದಿವಸ ಆಗುತ್ತಾ ಅಂತ ವಿಚಾರ ಮಾಡಬೇಡ್ರಿ. ಆದಷ್ಟು ಮಟ್ಟಿಗೆ ಉತ್ತರ ಕರ್ನಾಟಕದವರು 2 ದಿವಸದ ಮಟ್ಟಿಗೆ ತಯಾರಾಗಿ ಬರ್ರಿ. ಹೇಳೋಕ್ಕಾಗಲ್ಲ ಅಲ್ಲಿ 1 ದಿವಸ ಆಗುತ್ತೋ 2 ದಿವಸ ಆಗುತ್ತೋ ಅಂತೇಳಿ. ಯಾಕಂದರೆ ಮೊದಲನ ಲಾಜಾದವರು ಬಂದಿರ್ತಾರೆ, ಅವರು ಕೂಡ 2 ದಿವಸ ಇರ್ತಾರೆ ನನ್ನ ಜೊತೆ. ಅಶೋಕ್ ಮುದುಗಲ್ ಸರು ಮೊದಲನ ಲಾಜಾದವರು, ಅವರು 2 ದಿವಸ ಇರ್ತಾರೆ. ಸೊ ನಾವು ಅಲ್ಲೇ ಇರ್ತೀವಿ 2-3 ದಿವಸ. ಯಾಕಂದರೆ ನಾವು ಸಕ್ಷಮ ಅಧಿಕಾರಿ ಕೂಡ ಭೇಟಿಯಾಗೋದೈತಿ, ಕೆಲವೊಂದು ಕೆಲಸ ಇದ್ದಾವೆ. ಆದಷ್ಟು ಬಂಧುಗಳೇ 2 ದಿವಸದ ಮಟ್ಟಿಗೆ ತಯಾರಾಗಿ ಬರ್ರಿ. ನಾನೊಂದು ಕೊನೆಯದಾಗಿ ನಿಮಗೆ ಸಂದೇಶ ಹೇಳೋಕ್ಕೆ ಇಚ್ಛೆಪಡ್ತೀನಿ. 2.5 ವರ್ಷ ನಾವು ಏನು ಕಷ್ಟಪಟ್ಟಿದ್ದೀವಿ ಬಂಧುಗಳೇ, ಈ ಕಷ್ಟದಲ್ಲಿ ನನ್ನ ಮನಸ್ಸು ಮತ್ತು ನನ್ನ ಒಂದು ಯಾವಾಗಲೂ ನಾನು ಅಂದ್ಕೊಂಡಿದ್ದು ಆಗ್ತಾ ಬಂದಿದೆ. ಆ ದೇವರು ಯಾವ ಥರ ನನಗೆ ಆಶೀರ್ವಾದ ಮಾಡಿದಾನೋ ಗೊತ್ತಿಲ್ಲ. ನಾನು ಏನು ಅಂದ್ಕೊಂಡಿದ್ದೀನಿ, ಏನು ಹೇಳ್ತಾ ಇದ್ದೀನಿ, ಅದನ್ನು ಅದೇ ಥರ ಕೆಲಸ ಆಗ್ತಾಯಿದೆ. ಆ ದೇವರ ಆಶೀರ್ವಾದ ಅನ್ಕೋತೀನಿ. ಇವಾಗಲೂ ನನ್ನ ಮನಸ್ಸು ಹೇಳ್ತಾ ಇದೆ, ಇನ್ನು 6 ತಿಂಗಳು ವರ್ಷ ಇಷ್ಟರಲ್ಲಿ ನಾವೆಲ್ಲ ಕ್ಲಿಯರ್ ಆಗ್ತೀವಿ, ಇದರಿಂದ ಮುಕ್ತಿ ಆಗೊಳ್ತೀವಿ, ಇದರಿಂದ ಹೊರಗೆ ಬರ್ತೀವಿ ಅಂತ ಹೇಳ್ಕೊಂಡು ಅಂದ್ಕೊಂಡಿದ್ದೀನಿ. ಬಂಧುಗಳೇ, ದಿವಸಗಳು ಹತ್ರ ಹತ್ರ ಬಂದಿದ್ದಾವೆ, ಕೆಲವೊಂದು ನ್ಯೂಸ್ಗಳು ಗುಡ್ ನ್ಯೂಸ್ ಸಿಗ್ತಾ ಇದ್ದಾವೆ. ಮುಂದಿನ ಹಂತದಲ್ಲಿ ನಮಗೆಲ್ಲರಿಗೂ ಗುಡ್ ನ್ಯೂಸ್ ಆಗಿ ಬರ್ತವೆ. ನಾವೆಲ್ಲರೂ ಒಕ್ಕಟ್ಟಾಗಿರೋಣ. ಯಾಕಂತಂದರೆ ಒಂದು ವಿಚಾರ ನಾನು ಹೆಮ್ಮೆಯಿಂದ ಹೇಳೋಕೆ ಹೋಗೋಕ್ಕೆ ಇಷ್ಟಪಡ್ತೀನಿ. ತಮ್ಮೆಲ್ಲರಿಗೋಸ್ಕರ ನಾವೇನು ಹೋರಾಟ ಮಾಡ್ತಾಯಿದ್ದೀವಿ, ಆ ಹೋರಾಟದಲ್ಲಿ ಯಶಸ್ವಿಯಾಗಿದ್ದು ಕರ್ನಾಟಕ ಮಾತ್ರ. ಬಂಧುಗಳೇ, ನಮ್ಮ ಹಿರಿಯರಾದಂಥ ಮದನ್ ಲಾಲ್ ಆಜಾದ್ ಅವರು ರಾಷ್ಟ್ರೀಯ ನಾಯಕರು, ದೇಶ ತುಂಬ ಸಂಘಟನೆ ಕಟ್ಟಿದರು. ಆದರೆ ಅಲ್ಲೇ ಜನ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಾಗಿತ್ತು. ಇವತ್ತಿನ ದಿವಸ ಸುಪ್ರೀಂ ಕೋರ್ಟದ ಒಂದು ಆದೇಶ ಬಂದರೂ ಕೂಡ ಚೀಫ್ ಸೆಕ್ರೆಟರಿವರೆಗೂ ಹೋಗಿ ಮುಟ್ಸಿದ್ದು ಅಂದರೆ ಕರ್ನಾಟಕ ಮತ್ತು ರಾಜಸ್ಥಾನ ಇಬ್ಬರೇ, ಇಡೀ ದೇಶ ತುಂಬ. ಸೊ ಅದರಲ್ಲಿ ನಾವು ಮುಖ್ಯಮಂತ್ರಿಗಳ ಬೆನ್ನತ್ತಿ ಒಂದು ಲೆಟ್ರ್ ಎಕ್ಸ್ಟ್ರಾ ತೊಗೊಂಡಿವಿ, ಮುಖ್ಯಮಂತ್ರಿಗಳ ಒಂದು ಆದೇಶ ಪತ್ರನ ಅಧಿಕಾರಿಗಳಿಗೆ ಕೊಟ್ಟಿವಿ. ಇದು ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ. ಬಂಧುಗಳೇ, PSL ಕೂಡ ನಾವು ಸಕ್ಷಮ ಅಧಿಕಾರಿಯನ್ನಾಗಿ ಮಾಡ್ಕೊಂಡಿವಿ ಕರ್ನಾಟಕದಲ್ಲಿ ಮೊದಲ ಬಾರಿಗೆ. ಆದಷ್ಟು ಹೋರಾಟಗಳನ್ನ ಜಾಸ್ತಿ ಮಾಡ್ಕೊಂಡಿವಿ, ಸರ್ಕಾರಕ್ಕೆ ಒತ್ತಡ ತಂದ್ವಿ, ಅಧಿಕಾರಿಗಳಿಗೆ ಒತ್ತಡ ತಂದ್ವಿ, ಕೆಲಸಗಳು ನಮ್ಮಲ್ಲಿ ಹೆಚ್ಚಾಗ್ತಾ ಇದ್ದಾವೆ. ಮೊನ್ನೆ ಏನು ದೆಹಲಿಯಲ್ಲಿ ನಡೆದಿರುವಂಥ ಮೀಟಿಂಗದಲ್ಲಿ ಕೂಡ ಪ್ರತಿಯೊಂದು ರಾಜ್ಯದ ಜನ ಕರ್ನಾಟಕದಲ್ಲಿ ದುಡ್ಡು ಮೊದಲು ಬರ್ತದೆ, ಕರ್ನಾಟಕದ ನೋಡ್ಯಾಕಾಗಲ್ಲ ನಾವು ತಗೋತೀವಿ, ನೀವು ಮೊದಲು ಮಾಡ್ಕೋರಿ ಅನ್ನುವಂಥ ಕೂಗುಗಳು ನಾನು ಕೇಳಿದ್ದು. ಅಲ್ಲಿ ಪ್ರತಿಯೊಬ್ಬ ರಾಜ್ಯಾಧ್ಯಕ್ಷರು ನನ್ನ ಗುರುತ ಹಿಡ್ಕೊಂಡು, ಪ್ರತಿಯೊಬ್ಬ ಜಿಲ್ಲಾಧ್ಯಕ್ಷರು ಬೇರೆ ಬೇರೆ ಜಿಲ್ಲೆಯಿಂದ ಬೇರೆ ಬೇರೆ ರಾಜ್ಯದಿಂದ ಬಂದವರೆಲ್ಲ ಗುರುತು ಹಿಡಿದು ನನಗೆ ಮಾತಾಡಿಸಿ ಅಲ್ಲಿ ಪ್ರಚೋದನೆ ಕೊಡುವಂಥ ಕೆಲಸ ಮಾಡಿದ್ರು ಹೊರತಾಗಿ ನನ್ನನ್ನು ಅವರೆಲ್ಲರೂ ಗುರುತಿಸಿದ್ದಾರೆ. ಬಂಧುಗಳೇ, ಇಲ್ಲಿ ಕಾರಣ ಹೇಳ್ತೀನಿ ಕೇಳಿ. ಕರ್ನಾಟಕದಲ್ಲಿ ಆಗಿರುವಂಥ ಕೆಲಸ ಬೇರೆ ಯಾವ ಜಿಲ್ಲೆಯಲ್ಲೂ ಆಗಿಲ್ಲ, ಯಾವ ರಾಜ್ಯದಲ್ಲೂ ಆಗಿಲ್ಲ. ಅದರಿಂದ ಕರ್ನಾಟಕದಲ್ಲಿ ಬಹಳಷ್ಟು ಬೆಳವಣಿಗೆಗಳಾಗಿದ್ದಾವೆ. ಅದಷ್ಟೇ ಅಲ್ಲ, ಮದನ್ ಲಾಲ್ ಆಜಾದ್ ಅವರು ನಾವು ಕೂಡಿ ಒಂದು ಕಡೆ ಕೂತಾಗ ಅವರು ಕೂಡ ಒಪ್ಕೊಂಡ್ರು, ಇಲ್ಲ ಏನಾದರೂ ಆದರೆ ಮೊದಲ ಬಾರಿಗೆ ದುಡ್ಡು ಬರೋದಾದರೆ ಕರ್ನಾಟಕ ಮಾತ್ರ ಸಾಧ್ಯ ಅನ್ನೋ ಮಾತು ಕೂಡ ಅವ್ರು ಒಪ್ಕೊಂಡಿದ್ದಾರೆ. ಇವತ್ತಿನ ದಿವಸ ನನಗೆ ಎಷ್ಟು ಖುಷಿ ಆಗ್ತದೆ ಅಂತಂದರೆ, ದೇಶದಲ್ಲೇ ಮೊದಲನೇ ಬಾರಿಗೆ ಕರ್ನಾಟಕ ಏನಾದರೂ ದುಡ್ಡು ಬಂದರೆ ಅದು ಆಗುವಂಥ ಖುಷಿನೇ ಬೇರೆ ಇದೆ. ಬಂಧುಗಳೇ, ಸಾಕಷ್ಟು ಶ್ರಮ ಪಟ್ಟಿದ್ದೀವಿ, ಅದರ ಒಂದು ಮುಕ್ತಾಯ ಹಂತ ಬಂದಿದೆ, ಆಗುವಂಥ ನಿಟ್ಟಿನಲ್ಲಿದೆ. ಇವಾಗ ನಮ್ಮ ಕೇಂದ್ರ ಕಮಿಟಿಯ ರಾಷ್ಟ್ರ ನಾಯಕರ ಗಮನ ಎಲ್ಲ ಕರ್ನಾಟಕ ಕಡೆ ಇದೆ. ಯಾಕಂತಂದರೆ ಕರ್ನಾಟಕದಲ್ಲಿ ಬೇಗ ಕಡೆಗಾಗಲಿ, ಇಲ್ಲಿಂದ ಇದೇ ಮಾರ್ಗದರ್ಶನದ ಮೇಲೆ ಬೇರೆ ರಾಜ್ಯದಲ್ಲಿ ಕೂಡ ದುಡ್ಡು ತೆಗೆಯುವಂಥ ಪ್ರಯತ್ನದಲ್ಲಿದ್ದಾರೆ. ನಾವು ನೀವೆಲ್ಲರೂ ಒಂದು ಶ್ರಮ ಪಟ್ಟರೆ ಆದಷ್ಟು ಬೇಗ 5-6 ತಿಂಗಳಲ್ಲಿ ನಾವು ಹೊರಗೆ ಈ ದುಡ್ಡನ್ನ ಹೊರಗೆ ತೆಗೆಸಿ ನಾವು ಈ ಜನರಿಂದ, ಈ ಸರ್ಕಾರಗಳಿಂದ ಮುಕ್ತಿ ಪಡೆದು ಮುಂದಿನ ಒಂದು ಹೊಸ ಜೀವನ ಪ್ರಾರಂಭಿಸಲಿಕ್ಕೆ, ಒಂದು ಋಣಮುಕ್ತಾಗಿ ಹೊಸ ಜೀವನ ಮಾಡಲಿಕ್ಕೆ ನಮಗೆ ದಾರಿ ಸಿಗ್ತದೆ. ತಾವೆಲ್ಲರೂ ಗಮನ ಕೊಟ್ಟು ಒಂದು ನನಗೆ ಬಲವಾಗಿ ನಿಂತು ಹೆಚ್ಚಿನ ಬಲ ಕೊಟ್ಟು ಯಾವುದು ಸೋಲ್ಲಾರದೆ ನಾನು ಮುಂದೆ ಹೋಗ್ಬೇಕಂತಂದರೆ ನೀವೆಲ್ಲರೂ ಸಾವಿರಾರು ಸಂಖ್ಯೆಯಲ್ಲಿ, ಲಕ್ಷಾರು ಸಂಖ್ಯೆಯಲ್ಲಿ, ಲಕ್ಷಾಂತರ ಸಂಖ್ಯೆಯಲ್ಲಿ ನೀವು ನನಗೆ ಒಂದು ಬೆಂಬಲ ಕೊಟ್ಟು ನಿಂತರೆ ಇದು ಯಾವುದೂ ದೊಡ್ಡದಲ್ಲ ಬಂಧುಗಳೇ. 2.5 ವರ್ಷದಲ್ಲಿ ಆಗಿರುವಂಥ ಒಂದು ಕಷ್ಟ ಏನು ಬೆಳವಣಿಗೆ ಏನಿದೆಯಲ್ಲ, ಇದು ಬರೀ ಒಂದು 6 ತಿಂಗಳಲ್ಲಿ ನಾವು ನಿಭಾಯಿಸಿ ಹೊರಗೆ ಬರ್ತೀವಿ. ತಾವೆಲ್ಲರ ಒಗ್ಗಟ್ಟಾಗಬೇಕಂತ ನಾನು ಕೇಳ್ಕೊತೀನಿ. ತಾವೆಲ್ಲರೂ ಕೆಲವು ಎಷ್ಟು ಏಜೆಂಟ್ರುಗಳು ಬೇರೆ ಬೇರೆ ಬಿಸ್ನೆಸ್ಸು ಅದು ಇದು ಮಾಡ್ಕೊಂಡು ಹೋಗಿ ಸಂಘಟನೆಯಲ್ಲಿ ಒಡಕು ತಂದಿಟ್ಟಿದ್ದಾರೆ. ದಯವಿಟ್ಟು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ಕೋತೀನಿ, ನೀವು ಯಾವ್ಯಾವ ಬಿಸ್ನೆಸ್ ಮಾಡ್ತೀರಿ ನಿಮ್ಮ ಬಿಟ್ಟದ್ದು ನೀವು ಬಿಸ್ನೆಸ್ ಮಾಡ್ಕೊಳ್ಳಿ. ಆದರೆ ಆಗಿರುವಂಥ ಘಟನೆಗಳು ಏನು ನಾವು ಒಂದು ಹಾಳುಬಾವಿ ಬಿದ್ದೀವಲ್ಲ, ಇದನ್ನು ನೋಡಿಕೊಂಡು ಇದನ್ನು ನಿಭಾಯಿಸ್ಕೊಂಡು ಮಾಡ್ಕೋರಿ. ಯಾಕಂತಂದ್ರೆ ಇದನ್ನು ಮೊದಲು ಕಡಿಮೆ ಮಾಡ್ಕೊಳ್ಳೋಣ, ನೀವೇನು ಬೇಕಾದ್ರೂ ಮಾಡ್ಕೊರಿ ಆಮೇಲೆ. ಯಾಕಂತಂದ್ರೆ ಇಲ್ಲಿ ಪ್ರತಿಯೊಬ್ಬರದ್ದು ಇಲ್ಲಿ ನಮ್ಗೆ ಅವಶ್ಯಕತೆ ಇದೆ. ಎಲ್ಲರ ಒಂದು ಸಹಕಾರ ಮತ್ತು ಹಾಜರಾತಿ ಬಹಳ ಮಹತ್ವದ್ದಿದೆ. ತಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ಕೋತೀನಿ, ಇದು ಮುಗಿಯೋವರೆಗೂ ಎಲ್ಲರೂ ಸಹಕಾರ ಕೊಡ್ರಿ. ಬಹಳಷ್ಟು ಜಿಲ್ಲೆಗಳು ಕೇರ್ಲೆಸ್ ಆಗ್ತಾ ಇದ್ದಾವೆ, ದಯವಿಟ್ಟು ಮುಂದೆ ಬರ್ರಿ. ಉದಾಹರಣೆಗಾಗಿ ಹೆಸರು ತೋಡ್ರೆ ತಮ್ಮ ಬೇಜಾರಾಗ್ಬೋದು, ಅದರ ಅನಿವಾರ್ಯ, ನೀವೆಲ್ಲರೂ ಮುಂದೆ ಬರಬೇಕನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ಗುಲ್ಬರ್ಗದವರು ಬಹಳಷ್ಟು ಜನ ಹಿಂದುಳಿದಿದ್ದಾರೆ. ಗುಲ್ಬರ್ಗದವರು ಯಾವುದಕ್ಕೂ ಸಪೋರ್ಟ್ ಮಾಡ್ತಾಯಿಲ್ಲ, ಎದ್ದು ಬರ್ತಾ ಇಲ್ಲ, ಮೀಟಿಂಗ್ಗಳು ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ. ಗುಲ್ಬರ್ಗ ಆಗಿರಲಿ, ನಮ್ಮದು ಬಳ್ಳಾರಿ ಆಗಿರಲಿ, ವಿಜಯನಗರದವರು ಶಾಂತ ಆಗಿದ್ದಾರೆ, ವಿಜಯನಗರ ಆಗಿರಲಿ, ದಯವಿಟ್ಟು ಹೇಳ್ರಿ ಎಲ್ಲರೂ. ಆಮೇಲೆ ದಾವಣಗೆರೆ ಆಗಿರಲಿ, ಶಿವಮೊಗ್ಗ ಆಗಿರಲಿ, ಚಿತ್ರದುರ್ಗ ಆಗಿರಲಿ, ಸೊ ಭಾಳಷ್ಟು ಇನ್ನೂ ನಮ್ಮ ಮಂಗಳೂರು ಆಗಿರಲಿ, ಉಡುಪಿ ಆಗಿರಲಿ, ಬಂಧುಗಳೇ, ನ್ಯಾಯ ನಿಮಗೋಸ್ಕರ ನಾವು ಹೋರಾಟ ಮಾಡ್ತಾಯಿದ್ದೀವಿ, ನ್ಯಾಯ ಕೇಳ್ತಾ ಇದ್ದೀವಿ ಸರ್ಕಾರದಲ್ಲಿ. ನಿಮ್ಮೆಲ್ಲರಿಗೋಸ್ಕರ ನಾವು ಹೋರಾಟ ಮಾಡೋ ಟೈಮಲ್ಲಿ ಕೆಲವೊಂದು ಜಿಲ್ಲೆಯವರು ಸುಮ್ಮನೆ ಕುಂಡ್ರೋದು ಅರ್ಥ ಇಲ್ಲ. ಮಂಡ್ಯದವರು ಇಲ್ಲಿವರೆಗೂ ಸುಮ್ಮನೆ ಕೂತಿದ್ರು, ಈಗ ಅಲ್ಲಿ ಹೆಣ್ಮಕ್ಳೇ ಕಿತ್ಕೊಂಡು ಎದ್ದಿದ್ದಾರೆ. ಹೆಣ್ಮಕ್ಳು ಜಿಲ್ಲಾಧ್ಯಕ್ಷ, ಉಪಾಧ್ಯಕ್ಷ, ಕಾರ್ಯದರ್ಶಿ ಎಲ್ಲರೂ ಹೆಣ್ಮಕ್ಳಾಗಿದ್ದಾರೆ. ಹೆಣ್ಮಕ್ಳೇ ಕಿತ್ಕೊಂಡು ಎದ್ದು ಮಂಡ್ಯದಲ್ಲಿ ಒಂದು ಸಂಘಟನೆ ಸ್ಟಾರ್ಟ್ ಮಾಡಿದ್ದಾರೆ. ಬಂಧುಗಳೇ, ನಮ್ಮ TPJP ಸಂಘಟನೆಯಲ್ಲಿ ಲೇಡೀಸಲ್ಲಿ ಮೇಲ್ಗೈ ಸಾಧಿಸ್ತಾ ಇದ್ದಾರೆ ಮಂಡ್ಯದಲ್ಲಿ. ಈಗ ಅವರು ಇವತ್ತು ಬೆಳಗ್ಗೆ ಫೋನ್ ಹಚ್ಚಿದ್ರು, ಸರ್ ಇನ್ನೊಂದು ಸಲ ಮೀಟಿಂಗ್ ಮಾಡಿದ್ರೆ ಸಾವಿರಾರು ಸಂಖ್ಯೆಯಲ್ಲಿ ಮಂಡ್ಯದಲ್ಲಿ ಮೀಟಿಂಗ್ ಮಾಡ್ತೇವೆ ಅನ್ನುವಂಥ ಹೆಮ್ಮೆಯಿಂದ ಹೇಳ್ಕೊತಾ ಇದ್ದಾರೆ. ನನಗೆ ಖುಷಿ ಅನ್ನಿಸ್ತದೆ. ನಮ್ಮ ಹೆಣ್ಮಕ್ಳು ಸಾಕಷ್ಟು ಒಂದು ಇದರಲ್ಲಿ ಮುಂದೆ ಹೋಗ್ತಾ ಇದ್ದಾರೆ. ಎಲ್ಲ ಕಡೆಯೂ ಅವ್ರು ಜಾಸ್ತಿ ಆಗಿದ್ದಾರೆ ಹೆಣ್ಮಕ್ಳೇ. ಬಂಧುಗಳೇ, ನಾವು ಗಂಡ್ಮಕ್ಳೇನು ಕಡಿಮೆ ಇಲ್ಲ, ಎಲ್ಲ ಕಡೆ ನಾವು ಹೋರಾಟಕ್ಕೆ ಇಳಿದಿದ್ದೀವಿ, ಎಲ್ಲ ಕಡೆ ಮುಂದೆ ಹೋಗ್ತಾ ಇದ್ದೀವಿ. ನಾನು ಹೇಳಿರುವಂಥ ಏನು ಕೆಲವೊಂದು ಜಿಲ್ಲೆ ಇನ್ನೂ ಕೆಲವೊಂದು ಇದ್ದಾವೆ, ಎಲ್ಲ ನೆನಪಾಗಲ್ಲ. ಆದರೆ ದಯವಿಟ್ಟು ಎಲ್ಲ ಜಿಲ್ಲೆಯವರು ನಾವೇನು ಕಡಿಮೆ ಇಲ್ಲ, ನಿಮ್ಮ ಈ ಜಿಲ್ಲೆಗಿಂತ ಆ ಜಿಲ್ಲೆ ಕಮ್ಮಿ, ಆ ಜಿಲ್ಲೆಗಿಂತ ಈ ಜಿಲ್ಲೆ ಕಮ್ಮಿ ಇಲ್ಲ ಅನ್ನೋಂಗೆ ಪ್ರತಿಯೊಬ್ಬರು ಪ್ರತಿಯೊಂದು ಜಿಲ್ಲೆಯವರು ಕೂಡ ಇದರಲ್ಲಿ ನನಗೆ ಬೆಂಬಲ ಕೊಟ್ಟು ತಾವು ಎದ್ದು ನಿಂತು ನಾವು ಕೂಡ ನ್ಯಾಯ ತೊಗೊಳ್ಳೋದ್ರಲ್ಲಿ ಕಡಿಮೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ತಾವು ಮುಂದೆ ಬರಬೇಕು. ಎಲ್ಲರೂ ಒಗ್ಗಟ್ಟಾಗಿ ನ್ಯಾಯ ಪಡೆಯೋಣ. ಇಲ್ಲಿ ನಾನು ನೀನು ಅಂತ ಭೇದ ಭಾವ ಇಲ್ಲ. ದಯವಿಟ್ಟು ನಾನು ಹೇಳೋದ್ರಲ್ಲಿ ಏನೋ ಮಿಸ್ಟೇಕ್ ಇದ್ದರೆ ತಪ್ಪು ತಿಳ್ಕೊಬೇಡ್ರಿ, ಬೇಜಾರು ಮಾಡ್ಕೋಬೇಡ್ರಿ. ಯಾಕಂದರೆ ನೀವು ಎಲ್ಲರೂ ಒಗ್ಗಟ್ಟಾಗಿ ನನಗೆ ಬೆಂಬಲ ಕೊಡಲಿ ಅನ್ನೋ ಉದ್ದೇಶದಿಂದ ನಾನು ಮಾತಾಡ್ತಿದ್ದೀನಿ ಹೊರತಾಗಿ ನಾನು ಯಾರನ್ನೂ ಹೇಳಿಸಿ ಮಾತಾಡುವಂಥ ನನ್ನ ಸ್ವಭಾವ ಇಲ್ಲ, ನನಗೆ ಅದರ ಅವಶ್ಯಕತೆಯೂ ಇರಲ್ಲ. ನಮಗೆ ನಾವೇನು ಏನು ಒಂದು ಹಳ್ಳಕ್ಕೆ ಬಿದ್ದಿದ್ದೀವಲ್ಲ ಎಲ್ಲರೂ, ಇದರಿಂದ ಹೊರಗೆ ಬರೋಣ ಅನ್ನೋ ಉದ್ದೇಶದಿಂದ ತಮ್ಮನ್ನು ಎಬ್ಬಿಸ್ತರುವಂಥ ಒಂದು ಪ್ರಯತ್ನದಲ್ಲಿ ಇರ್ತೀನಿ ಹೊರತಾಗಿ ನಾನು ಯಾರಿಗೂ ಹೇಳಿಸಿ ಮಾತಾಡುವಂಥ ವಿಷಯ ಇರೋಂಗಿಲ್ಲ. ಬಂಧುಗಳೇ, ಎಲ್ಲರೂ ಬಂದು ಸಪೋರ್ಟ್ ಕೊಡ್ರಿ. ನಾಳೆ ಬರುವಂಥ ಚಳಿಗಾಲ ಅಧಿವೇಶನದಲ್ಲಿ ಮದನ್ ಆಜಾದ್ ಸರ್ ಬರ್ತಾರೆ. ಆ ಜಾಗದಲ್ಲಿ ಸಾಕಷ್ಟು ಜನ ನೀವು ಜನಸಂಖ್ಯೆ ಬಂದು ಕೂಡಿದ್ರೆ ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಎಚ್ಚರಿಕೆ ಆಗಿ ಅಧಿವೇಶನದಲ್ಲಿ ಕೂಡ ವಿಚಾರ ಎತ್ತಬಹುದು ಅನ್ನೋ ಅಂದ್ಕೊಂಡಿದ್ದೀನಿ. ಬಂಧುಗಳೇ, ಎಲ್ಲರೂ ಬಂದು ಸಹಕರಿಸ್ರಿ ಅಂತೇಳಿ ಹೇಳ್ತಾ ನಾನು ವಿಷಯ ಏನು ದಿನಾಂಕದಲ್ಲ, ದಿನಾಂಕ ನಿಮಗೆ 2-3 ದಿವಸದಲ್ಲೇ ತಿಳಿಸ್ತೀನಿ. ತಾವು ಎಲ್ಲ ಜಿಲ್ಲೆಯವರು ಮುಂದಿನ ತಯಾರಿಯಲ್ಲಿ ಇರ್ರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.